ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಟು ಶೆಫ್ ಸ್ವಾಮಿಸ್ ಕಿಚನ್ ಇದು ಫಿಫಿ ಹೈಲ್ಯಾಂಡ್ ವಿಡಿಯೋಗಳ ಎರಡನೇ ಭಾಗ ನೀವು ಮೊದಲನೇ ಭಾಗ ನೋಡಿಲ್ಲ ಅಂತಂತಂದರೆ ತಕಾರ ಅಂತ ಹೋಗಿ ಫಸ್ಟ್ನೇ ಪಾರ್ಟ್ ನೋಡ್ಬಿಟ್ಟು ಆಮೇಲೆ ಇಲ್ಲಿ ಬಂದರೆ ನಿಮಗೆ ಇನ್ನೂ ಫುಲ್ಲಾಗಿ ವಿಡಿಯೋ ಅರ್ಥ ಆಗುತ್ತೆ ನಾವೀಗ ಬಂದಿರೋ ಜಾಗ ಫಿಫಿ ಹೈಲ್ಯಾಂಡ್ನ ವೈಕಿಂಗ್ ಕೇವ್ಗೆ ಬಂದಿದ್ದೀವಿ ನಮ್ಮ ಕ್ಯಾಪ್ಟನ್ ಏನಂತಾರೆ ಕೇವ್ Banking cave or the Bundes Cave is the place where the swallows are picked. There are also in pending on the walls, look like white ship, which believed to be nearby Chinese and Portuguese sailors, part of the camera three hundred years ago. But the cave that I'm talking about is belonged to the Bundes Company. ನಾವು ಫಿಫಿ ಐಲೆಂಡ್ಗೆ ಬಂದು ಇಳಿದು ಈಗ ನಾವು ಮೊದಲುಗೆ ಹೋಗುವಂತ ಜಾಗ ಮಂಕಿ ಬೇ ಮಂಕಿ ಬೀಚ್ ಅಂತ ಕೂಡ ಕರೀತಾರೆ ಮಂಕಿ ಬೀಚಲ್ಲಿ ಸುಮಾರು ಮಂಕೀಸ್ಗಳಿವೆ ಅದ್ರ ಜೊತೆಗೆ ನಾವು ಸ್ವಲ್ಪ ಮಂಕಿಗಳ ಥರ ಆಡ್ಬಿಟ್ಟು ಎಂಜಾಯ್ ಮಾಡಿ ಬರೋಣ ಅಂತ ಹೋಗ್ತಾ ಇದೀವಿ ಬನ್ನಿ ಹೇಗಿತ್ತು ಅಂತ ನೋಡೋಣ ನಿಮಗೂ ನಾನು ಆದಷ್ಟು ಟ್ರೈ ಮಾಡ್ತೀನಿ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಈ ಐಲ್ಯಾಂಡಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ ಈ ಐಲ್ಯಾಂಡ್ ಬಂದು ವೈಟ್ ಸ್ಯಾಂಡ್ ಬೀಚ್ ಇಲ್ಲಿನ ಮರಳು ಬಿಳಿ ಕಲರಲ್ಲಿದೆ ಆ ಬಿಳಿ ಕಲರಿಂದ ಈ ನೀರು ಎಷ್ಟು ಕ್ರಿಸ್ಟಲ್ ಕ್ಲಿಯರಾಗಿ ಕಾಣಿಸುತ್ತೆ ನೋಡಿ ಈ ಕ್ಲೀನ್ ನೀಟ್ ಆಗಿರೋದ್ರಿಂದ ಈ ಸಮುದ್ರದ ನೀರನ್ನ ತೆಗೆದು ಕುಡಿಯೋಣ ಅಂತ ಮನಸ್ಸು ಬರುತ್ತೆ ಬಟ್ ಕುಡಿದ್ರೆ ಫುಲ್ ಉಪ್ಪು ಉಪ್ಪು ಒಂದು ಉಪ್ಪು ಫ್ಯಾಕ್ಟ್ರಿ ಬೇಸಿಕಲಿ ಉಪ್ಪು ಸಮುದ್ರದಿಂದ ತೆಗೆಯೋದು ಈಗ ಫ್ರೆಂಡ್ಸ್ ನಾವು ಮಂಕಿ ಬೀಚ್ಗೆ ಹೋಗೋದಿಕ್ಕೆ ಒಂದು ಪ್ರೈವೇಟ್ ಆಗಿ ಒಂದು ಸಣ್ಣ ಬೋಟ್ ನಲ್ಲಿ ನಮ್ಮನ್ನ ಕರ್ಕೋತ Marine a long time to go. So that if you have some plastic, please don't throw anything to the sea. Don't throw anything to the beach, okay? So everyone, everybody, when we get off the boat, go to the beach. For the same thing, all back. You will to live on the boat. Don't take with you. Why don't take with you? You think when the monkey see okay. your back, Monkey think inside your bag have something to eat. Monkey think inside your bag have something to eat. Monkey is complete. You take your bag, run to the mountain. Anything you inside your bag important for you, you will to live on the boat. Don't take with you. And for the, some kids have small kids. When you get out the boat, don't leave them alone at the beach. Don't know also why some the monkey this area don't like small kids please take care of them all the time please protect them all the time okay so everyone everybody the boat can't stop here just 20 minutes okay 20 minutes okay for today you come with me my name is Sarah Sarah. Sarah. Sarah brother yeah. Sexy boy Brother. Okay everyone everybody please remember my name because when the time over I will call you by this word Sarah team, Sara Team Walk back to the board okay So everyone and remember number of the board also 455 okay four five five why I let you know because sometimes this area many boat same size same color some boat not back to the pier some boat direct to Krabi if you choose it wrong one I think you will to visit another country okay please remember number of the boat and listen my voice also okay so everyone ಎಷ್ಟು ನೀಟಾಗಿ ಎಕ್ಸ್ಪ್ಲೇನ್ ಮಾಡೋರಲ್ಲ ಸಾರಾ ಈ ಜಾಗದಲ್ಲಿ ನೀವು ಎಷ್ಟು ಎಂಜಾಯ್ ಮಾಡ್ತಿರೋ ಅಷ್ಟು ಎಂಜಾಯ್ ಮಾಡ್ಬೋದು ಮಂಕೀಸ್ಗಳ ಜೊತೆ ಫೋಟೋಸ್ಗಳು ತಗೋಬೋದು ಆದರೆ ಸ್ವಲ್ಪ ಸೇಫ್ಟಿನೂ ಇಂಪಾರ್ಟೆಂಟ್ ಮಂಕಿಗಳು ನಮ್ಮನ್ನು ಅದೇ ಫುಡ್ಗೋಸ್ಕರ ಹೆಂಗೆ ಏನು ಬೇಕಾದರೂ ಮಾಡ್ಬೋದು ಇಲ್ಲ ಅಂತಂದರೆ ಅದಕ್ಕೆ ಸೇಫ್ ಅನ್ನಿಸ್ಲಿಲ್ಲ ಅಂತಂದರೆ ಅವುಗಳು ನಮ್ಮನ್ನು ಅಟ್ಯಾಕ್ ಮಾಡುವಂಥ ಚಾನ್ಸಸ್ ಕೂಡ ಇದೆ ನಾವು ಈ ಬೀಚಲ್ಲಿ ಬಂದು ಇಳಿದ ತಕ್ಷಣವೇ ನಮಗೆ ಸುಮಾರು ಮಂಕಿಗಳು ಕಾಣಿಸ್ತು ಮಂಕಿಗಳು ಇಲ್ಲೇ ಇದ್ದವಾ ಇಲ್ಲ ಬೇರೆ ಎಲ್ಲಿಂದನಾದರೂ ತೊಗೊಂಬಂದು ಎಲ್ಲಿ ಬಿಟ್ಬಿಟ್ರಾ ಅಂತ ನನಗಂತೂ ಗೊತ್ತಿಲ್ಲ ಬಟ್ ಮಂಕಿಗಳಂತೂ ತುಂಬಾ ಫ್ರೀಯಾಗಿ ರಾಜಾರೋಷವಾಗಿ ಇಲ್ಲಿ ತಿರುಗಾಡ್ತಾ ಇದೆ ಇಲ್ಲಿ ನಮಗೆ ಟ್ವೆಂಟಿ ಮಿನಿಟ್ಸ್ ಟೈಮ್ ಕೊಟ್ಟಿದ್ರು ಟ್ವೆಂಟಿ ಮಿನಿಟ್ಸ್ ನಿಜವಾಗ್ಲೂ ಸಾಕಾಗಲಿಲ್ಲ ಬಟ್ ನಮಗೆ ಓವರ್ ಈ ಜಾಗದಲ್ಲಿ ಈ ಫಿಫಿ ಐಲ್ಯಾಂಡ್ನಲ್ಲಿ ನಮಗೆ ಸ್ಪೆಂಡ್ ಮಾಡೋಕ್ಕಿದ್ದಂಥ ಟೈಮ್ ಬರಿ ಟೂ ಅವರ್ಸ್ ಮಾತ್ರ ಬೆಳಗ್ಗೆ ಒಂಬತ್ತು ಗಂಟೆಗೆ ಬಂದ್ವಿ ಹಾಗೆ ಅವರುಗಳು ಸ್ವಲ್ಪ ನಮ್ಮನ್ನು ಟೋಪಿ ಎಲ್ಲ ಹಾಕಿ ಒಂದು ಟೆನ್ ಓ ಕ್ಲಾಕ್ ಅಷ್ಟೊತ್ತಿಗೆ ಸ್ಟಾರ್ಟ್ ಆಯಿತು ಟ್ವೆಲ್ ಓ ಕ್ಲಾಕ್ವರೆಗೂ ನಾವು ಟ್ವೆಲ್ ಟ್ವೆಲ್ ಓ ಕ್ಲಾಕಲ್ಲೆಲ್ಲ ನಾವು ಪಿಫಿ ಐಲೆಂಡ್ ಬಂದುಬಿಟ್ಟು ಇಲ್ಲಿಂದ ಪುನಃ ನಾವು ಟೂ ಓ ಕ್ಲಾಕಿಂದ ಹೊರಡಬೇಕು ಇಲ್ಲಿ ನಾವು ಈ ಜಾಗಗಳನ್ನೆಲ್ಲ ನೋಡಿ ಲಂಚ್ ಮಾಡಿ ಹೊರಡಬೇಕು ಫೋರ್ ಓ ಕ್ಲಾಕ್ಗೆಲ್ಲ ನಾವು ಪೊಕೆಟಲ್ಲಿ ಇರ್ತೀವಿ ದೀಪ್ ಬೀಚ್ ಅನ್ನೋ ಒಂದು ಮೂವಿ ಇಡೀ ಈ ಎಂಟೈಯರ್ ಫಿಫಿ ಆಯ್ಲನ್ನ ಬೇಸ್ ಮಾಡಿ ತೆಗೆದಿದ್ದಾರೆ ಥ್ಯಾಂಕ್ ಯು ಫ್ರೆಂಡ್ಸ್ ಥ್ಯಾಂಕ್ ಯು ಫಾರ್ ವಾಚಿಂಗ್ ಐ ಥಿಂಕ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಸುತ್ತೆ ನಾವು ಏನಾದರೂ ಕರೆಕ್ಷನ್ ಮಾಡಬೇಕು ಅಂತಂದ್ರೆ ನಮಗೆ ಕಮೆಂಟ್ಸ್ ಬಾಕ್ಸ್ ನಲ್ಲಿ ತಿಳಿಸಿ ಬಾಯ್ ಸಿ ಆನ್ ಅವರ್ ನೆಕ್ಸ್ಟ್ ವಿಡಿಯೋ ಟೇಕ್ ಕೇರ್